ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೇನೆ. ನಾವಿವತ್ತು ಬೀರೂರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ದೀನಾಗೆ ಸ್ಕೂಲ್ ಸ್ಟಾರ್ಟ್ ಆಗೋದು ಇನ್ನೂ 4-5 ದಿನ ಇದೆ. ನಾನು ಕೂಡ ಕೆಲಸಕ್ಕೆ ಸೇರಿದ್ದೀನಿ. ಅದಕ್ಕಾಗಿ ಇವಾಗ 4 ದಿನ ಫ್ರೀ ಇದ್ದೀವಲ್ವಾ, ಹೋಗಿಬಿಟ್ಟು ನನ್ನ ಮಗನ್ನ ನೋಡ್ಕೊಂಡು ಬರೋಣ ಅಂತ. ನನ್ನ ಮಗನ್ನ ನಾನು ಹೇಳಿದ್ನೆಲ್ಲ ಅಪ್ಡೇಟ್ ಕೊಡ್ತೀನಂತ, ನನ್ನ ಮಗನ್ನ ಅಲ್ಲೇ ಓದಿಸ್ತೀನಿ. ನಮ್ಮ ಅತ್ತೆ ಚೆನ್ನಾಗೇ ನೋಡ್ಕೊಂಡಿದ್ದಾರೆ. ಅವನು ಕೂಡ ಬರಲ್ಲ, ಅಲ್ಲೇ ಇರ್ತೀನಂತ ಹೇಳಿದ್ದಾನೆ. ಹಾಗಾಗಿ ಸರಿ ಅಂತ ಅಲ್ಲೇ ಬಿಡ್ತಾ ಇದ್ದೀನಿ. ಈ ಒಂದು ವರ್ಷ ಮಾತ್ರ ಅಲ್ಲಿ ಬಿಡ್ತೀನಿ. ಇವಾಗ ನಾವು ಆಟೋದಲ್ಲಿ ಫಸ್ಟ್ ಹೋಗಿ ಇವಾಗ ಬಸ್ಸಲ್ಲಿ ಮೆಜೆಸ್ಟಿಕ್ ತನಕ ಹೋಗಬೇಕು. ಮೆಜೆಸ್ಟಿಕ್ಕಿಗೆ ಹೋಗೋದಕ್ಕೆ ನಮ್ಮ ಮನೆಯಿಂದ ಮೆಜೆಸ್ಟಿಕ್ ಹೋಗೋದಕ್ಕೇ 2 ಅವರ್ ಆಗುತ್ತೆ. ಆದರೆ ಮೆಜೆಸ್ಟಿಕ್ಕಿಂದ ನಮ್ಮ ಊರಿಗೆ ಹೋಗೋದಕ್ಕೆ 3 ಅವರ್ ಆಗುತ್ತೆ. ಹೋಗಬೇಕಾದ್ರೆ ಬೆಳಿಗ್ಗೆ ನಾಷ್ಟ ಮಾಡಿದ್ದು, ಹೊಟ್ಟೆ ಎಲ್ಲ ಕಮ ಕಮ ಅಂತ ಹಶ್ವಾಗ್ತಾಯಿತ್ತು. ನನ್ನ ಮಗಳಿಗೂ ತುಂಬ ಹಶ್ವಾಯಿತು. ಹಾಗಾಗಿ ಎಗ್ ಪಪ್ಸು ರೈಲ್ವೆ ಸ್ಟೇಷನ್ ಒಳಗಡೆ ಅಲ್ಲ, ಹೊರಗಡೆ ಅಂಗಡಿಗಳಿರುತ್ತಲ್ವ, ಅಲ್ಲಿ 2 ಎಗ್ ಪಪ್ಸ್ ತಗೊಂಡು ತಿಂದಿದ್ವಿ. ಆಮೇಲೆ ಸ್ವಲ್ಪ ಸ್ನ್ಯಾಕ್ಸ್ ಕೂಡ ಎಲ್ಲ ತಗೊಂಡ್ವಿ. ನಮ್ಮ ಮಗಳಿಗೆ ಸ್ವಲ್ಪ ವಾಮಿಟ್ ಬರೋ ಥರ ಆಗುತ್ತೆ, ಏನಾದರೂ ತಿಂತಾ ಇದ್ದರೆ ಅವಳಿಗೆ ವಾಮಿಟ್ ಬರಲ್ಲ ಅಂತ ಅವಳು ಹೇಳ್ತಾಳೆ. ಸರಿ ಅಂತೇಳಿ ಖಾರ ಖಾರವಾಗಿರೋದು ಸ್ನ್ಯಾಕ್ಸ್ನೇ ತಗೊಂಡಿದ್ದೀವಿ. ಟೈಮ್ ಹೋಗಿದೆ ಗೊತ್ತಿಲ್ಲ ನೋಡಿ ನಮಗೆ. 3 ಅವರು ವಿಂಡೋ ಸೀಟಲ್ಲಿ ಕೂತಿದ್ವಾ, ಎಲ್ಲ ತೋಟಗಳು ಅದೆಲ್ಲ ನೋಡ್ತಾ, ಗದ್ದೆಗಳು ಅದನ್ನೆಲ್ಲ ನೋಡ್ತಾನೆ ನಾವು ಆರಾಮಾಗಿ ಊರಿಗೆ ಹೋದ್ವಿ. ನಮ್ಮೂರಲ್ಲಿ ಅಡಿಕೆ ತುಂಬ ಫೇಮಸ್, ಎಲ್ಲಿ ನೋಡಿದ್ರೂ ಅಡಿಕೆ ಇರುತ್ತೆ. ನಮ್ಮೂರಿಗಿಂತ ಮುಂದೆ ಸ್ವಲ್ಪ ಅಲ್ಲೆಲ್ಲ ತೆಂಗಿನ ಮರ ಜಾಸ್ತಿ ಇದೆ. ತೆಂಗಿನ ಮರ ತುಂಬಾ ಫೇಮಸ್. ಹೋಗೋ ದಾರಿಲೆಲ್ಲ ತೆಂಗಿನ ಮರಗಳೇ, ತೋಟನೇ ಜಾಸ್ತಿ ಆಗಿತ್ತು. ಆಮೇಲೆ ಬೇರೆ ಬೇರೆ ಥರ ತರಕಾರಿಗಳೆಲ್ಲ ಹಾಕಿದ್ರಲ್ಲ, ಅದನ್ನೆಲ್ಲ ನಾನು ಇವಾಗ ನೋಡ್ತಾ ಇದ್ದರೆ ಅಗ್ರಿಕಲ್ಚರು ತುಂಬ ಡಿಫ್ರೆಂಟಾಗಿ ಮಾಡ್ತಾಯಿದ್ದಾರೆ. ಅದನ್ನೆಲ್ಲ ನೋಡೋದಕ್ಕೆ ಹೊಸ ಹೊಸದಾಗಿ ಮಾಡೋದು ಇದನ್ನೆಲ್ಲ ನಾನು ಊರಿಗೆ ಹೋಗೋ ಟೈಮಲ್ಲೇ ಇದನ್ನೆಲ್ಲ ನೋಡ್ತೀನಿ. ನನಗೆ ತುಂಬ ಖುಷಿಯಾಗುತ್ತೆ ಟ್ರಾವೆಲ್ ಮಾಡೋದು. ಅಂದರೆ ತುಂಬ ಹೊತ್ತು ಟ್ರಾವೆಲ್ ಮಾಡಿದರೆ ಇಷ್ಟ ಆಗಲ್ಲ ನನಗೆ. ಒಂದು ಸ್ವಲ್ಪ ಹೊತ್ತು ಟ್ರಾವೆಲ್ ಮಾಡೋದಾಗಿದ್ದರೆ ತುಂಬಾ ಚೆನ್ನಾಗಿರುತ್ತೆ. 3 ಅವರ್ಸ್ ಅಂದರೆ ಓಕೆ, ಅದಕ್ಕಿಂತ ಜಾಸ್ತಿ ಅಂದರೆ ಆಗಲ್ಲ, ಟಯರ್ಡ್ ಆಗಿಬಿಡ್ತೀವಿ. ಆದರೆ ಇಲ್ಲಿಂದ ನಮ್ಮ ಅತ್ತೆ ಮನೆಗೆ ಹೋಗೋದು 3 ಅವರ್ಸು, ಬಟ್ ನಮ್ಮ ಮನೆಗೆ ಉಡುಪಿಗೆ ಹೋಗ್ಬೇಕಂತ ಹೇಳಿದರೆ ಒಂದು ನೈಟೆಲ್ಲ ಆಗುತ್ತೆ. ಪ್ರತಿ ಸಲ ನೈಟಲ್ಲೇ ಹೋಗೋದ್ರಿಂದ ಏನಂತಲೇ ಕಾಣಿಸೋದೇ ಇಲ್ಲ ನಮಗೆ. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಬೇಲ್ಪುರಿ ಬಂತು. ದೀನಾ ನಂಗೆ ಬೇಕು ಬೇಕು ಅಂತ ಹೇಳಿದ್ಲು. ಸರಿ ಅಂತೇಳಿ ಅವಳಿಗೊಂದು ತಕ್ಕೊಟ್ಟೆ. ಖಾರ ಖಾರವಾಗಿ ತಿಂತಾ ಇದ್ದರೆ ಟೈಮ್ ಪಾಸ್ ಆಗುತ್ತಲ್ವಾ, ಹಾಗಾಗಿ ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ನಾವು ಹೊರಗಡೆ ತಿನ್ನೋ ಬೇಲ್ಪುರಿಗಿಂತ ಇದು ತುಂಬ ಡಿಫ್ರೆಂಟಾಗಿತ್ತು, ಚೆನ್ನಾಗಿತ್ತು. ಆ ಪುರಿ ಇದೆಯಲ್ವಾ, ಅದು ಕ್ರಂಚಿಯಾಗಿ ಚೆನ್ನಾಗಿತ್ತು. ಇವಾಗ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೀವಿ. ಇಲ್ಲಿಂದ ನಮ್ಮ ಮನೆಗೆ ನಡ್ಕೊಂಡೇ ಹೋಗ್ಬೋದು, ತುಂಬ ಹತ್ತಿರನೇ ಇದೆ ಮನೆ. ತೋರಿಸ್ತೀನಿ ಬನ್ನಿ. ಈ ರೋಡ್ ಇದೆ ಅಲ್ವಾ, ಈ ರೋಡ್ ಎಂಡಿಗೆ ಹೋದರೆ ನಮ್ಮ ಮನೆ ಸಿಗುತ್ತೆ. ನಾನು ಬಂದಾಗ ಹರ್ಷಿತ್ ಹಿಂದಿನ ಬಾಗಿಲಲ್ಲಿದ್ದ. ನಾನು ಅವನಿಗೆ ಸರ್ಪ್ರೈಸ್ ಮಾಡೋಣ ಅಂತ ಹೋದೆ. ಹೋದ ಕೂಡಲೇ ನನಗಂತೂ ಅವನ್ನ ನೋಡಿ ತುಂಬ ಸಂತೋಷ ಆಯಿತು. ಒಂದು ತಿಂಗಳು ನೋಡಿರಲಿಲ್ಲ ಮಗುನ. ಅವನು ನೋಡಿದ್ರೆ ತುಂಬ ಹ್ಯಾಪಿಯಾಗಿ ಆಟ ಆಡ್ತಿದ್ದಾನೆ, ಒಂದು ಕಡೆ ನಿಲ್ಲೋದೇ ಇಲ್ಲ.
ಇಲ್ಲಿರೋದಕ್ಕಿಂತ ಅವನು ಅಲ್ಲಿ ತುಂಬ ಫ್ರೀಡಮ್ ಆಗಿದ್ದಾನೆ ಅಂತ ಅನಿಸುತ್ತೆ. ಆಟ ಅಂದರೆ ಆಟ. ನಾನು ಹೋದ ಕೂಡಲೇ ತಪ್ಕೊಂಡು ಮುತ್ತು ಕೊಟ್ಟೆ. ಸ್ವಲ್ಪ ಬೆಳೆದಿದ್ದಾನೆ, ಸ್ವಲ್ಪ ದಪ್ಪ ಆಗಿದ್ದಾನೆ, ಚೆನ್ನಾಗಾಗಿದ್ದಾನೆ, ಪರವಾಗಿಲ್ಲ. ಇದು ನಮ್ಮ ಅತ್ತಿಗೆ ಮಗ. ಇವನ್ನ ಊರಿಗೆ ವಾಪಸ್ ಹೋಗ್ತೀವಲ್ಲ ಬೆಂಗಳೂರಿಗೆ, ಆವಾಗ ವಾಪಸ್ ಕರ್ಕೊಂಡು ಹೋಗ್ತೀವಿ. ಇವಾಗ ನಾವು ಹೋದ್ಮೇಲೆ ಹರ್ಷಿತ್ ಒಬ್ಬನೇ ಇರ್ತಾನೆ. ಅವನಿರೋ ತನಕ ಅವನ ಜೊತೆಗೆ ತುಂಬ ಚೆನ್ನಾಗಿ ಆಡ್ತಾ ಇದ್ನಂತೆ. ಅವನು ಹೋದ್ಮೇಲೆ ಅವನ್ನ ಕೇಳ್ತಾನೋ ಏನು ಅಂತ ಗೊತ್ತಿಲ್ಲ. ಹಾಗೆ ನಾವು ಒಂಥರ ಟೆನ್ಷನಲ್ಲೇ ಇದ್ದೆ ನಾನು, ಅವನು ಕರ್ಕೊಂಡು ಹೋದರೆ ಇವನು ಒಬ್ಬನೇ ಆಗಿಬಿಡ್ತಾನಲ್ಲ ಅಂತ. ಬಟ್ ಆದರೆ ಇವನು ತುಂಬ ಹ್ಯಾಪಿಯಾಗಿದ್ದಾನೆ ನೋಡಿ, ಎಷ್ಟು ಖುಷಿಯಾಗಿ ನನ್ನನ್ನು ತಪ್ಕೊಂಡೇ ಇದ್ದ. ನನಗಂತೂ 4 ದಿನ ಇದ್ದೆ ಊರಲ್ಲಿ, ಇವನ ಜೊತೆಗೆ ಇದ್ದಿದ್ದ ಟೈಮೇ ನನಗೆ ಹೋಗಿದ್ದೇ ಗೊತ್ತಾಗಿಲ್ಲ. ನನಗೆ ವೀಡಿಯೋ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ. ಫಸ್ಟ್ ಡೇ ಮಾತ್ರ ನಾನು ಒಂದೆರಡು ದಿನ ವೀಡಿಯೋ ಸ್ವಲ್ಪ ಸ್ವಲ್ಪ ಮಾಡಿದೆ. ಮತ್ತು ಮೂರನೇ ದಿನ ನಾಲ್ಕನೇ ದಿನ ಅಂತೂ ವೀಡಿಯೋ ಮಾಡೋದಕ್ಕೂ ನಂಗೆ ಮನಸ್ಸಾಗಲಿಲ್ಲ. ಯಾವಾಗಲೂ ಅವನೊಟ್ಟಿಗೇ ಇರಬೇಕು, ಆಟ ಆಡ್ತಿರಬೇಕು. ಒಂದೊಂದು ಸಲ ಅನ್ನಿಸ್ತಾ ಇತ್ತು ಕರ್ಕೊಂಡು ಹೋಗ್ಬಿಡೋಣ, ಊರಿಗೆ ಕರ್ಕೊಂಡು ಹೋಗ್ಬಿಡೋಣ ಅಂತ. ಆದರೆ ಮತ್ತೆ ಯೋಚನೆ ಮಾಡಿದೆ, ಅವನು ನನ್ನೊಟ್ಟಿಗಿದ್ದರೆ ತುಂಬ ಮುದ್ದು ಮಾಡಿ ಮುದ್ದು ಮಾಡಿ ಮಾತೇ ಕೇಳಲ್ಲ. ಹಾಗಾಗಿ ಆ ಅಜ್ಜಿ ತಾತನೊಟ್ಟಿಗೆ ಬೆಳೆದ್ರೆ ಅವನಿಗೆ ಸ್ವಲ್ಪ ಬುದ್ಧಿ ಬರುತ್ತೆ. ಅವನು ನನ್ನ ಜೊತೆಗಿರುವಾಗ ಸರಿಯಾಗಿ ಮಾತಾಡ್ತಾ ಇರಲಿಲ್ಲ. ಬಟ್ ಆದರೆ ಇವಾಗ ನಾನು ನೋಡ್ತೀನಿ ತುಂಬ ಸೂಪರಾಗಿ ಮಾತಾಡ್ತಾನೆ, ತುಂಬ ಚೇಂಜಸ್ ಇದೆ, ಅವನು ಚೆನ್ನಾಗಾಗಿದ್ದಾನೆ. ಹಾಗಾಗಿ ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ನಾನು ಕೆಲ್ಸಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವನು ಕರ್ಕೊಂಡು ಹೋದರೆ ಮತ್ತು ಕೆಲ್ಸಕ್ಕೆ ಹೋಗೋದಕ್ಕೆ ಅವನ್ನ ಪಿಕಪ್ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಒಂದು ವರ್ಷ ಅಜ್ಜಿ ತಾತನೊಟ್ಟಿಗೆ ಇದ್ದಾಗ ಮಾತು ಬರುತ್ತೆ, ಬುದ್ಧಿ ಬರುತ್ತೆ. ಆಮೇಲೆ ನಾನು ಕೆಲ್ಸಕ್ಕೆ ಹೋದರೆ ನನಗೂ ಏನಾದರೂ ಫಿನಾನ್ಷಿಯಲಿ ಹೆಲ್ಪ್ ಆಗುತ್ತೆ ಅಂತ ಅತ್ತಿಗೆ ಮನೆಯಲ್ಲಿ ಬಿಟ್ಟಿದ್ದೀನಿ. ಅತ್ತಿಗೆ ಅಲ್ಲ, ಅತ್ತೆ ಮನೆಯಲ್ಲಿ ಬಿಟ್ಟಿದ್ದೀನಿ. ರಾತ್ರಿ ಊಟಕ್ಕೆ ಕಬಾಬು ಮತ್ತು ನಮ್ಮತ್ತೆ ಇದು ಸಾಂಬಾರು ಮಾಡಿದ್ವಿ. ನಾನು ಅತ್ತೆ ಸೇರಿ ಇಬ್ಬರು ಸೇರಿಕೊಂಡೇ ಮಾಡಿದ್ವಿ ಅಡುಗೆ. ನಾನು ಊರಿಗೆ ಹೋದರೆ ನಮ್ಮ ಅತ್ತೆಗೆ ರೆಸ್ಟ್ ಕೊಡಬೇಕು ಅಂತ ಅಂದ್ಕೊಳ್ತೀನಿ. ಆದರೆ ನಿಜವಾಗ್ಲೂ ಯಾರಿಗೆಲ್ಲ ಇಂಥ ಅತ್ತೆ ಸಿಗ್ತಾರಂತ ನನಗೆ ಗೊತ್ತಿಲ್ಲ, ಬಟ್ ನನಗೆ ಸಿಕ್ಕಿದ್ದಾರೆ. ನಮ್ಮ ಅತ್ತೆ ಬಂದುಬಿಟ್ಟು ನನಗೆ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬಾರ್ದು, ನಿನಗೆ ಏನಕ್ಕೆ ಎಲ್ಲ ಕೆಲಸ ಮಾಡಬೇಡ, ನಾನು ಹೆಲ್ಪ್ ಮಾಡ್ತೀನಿ ಅಂತ. ನಾನು ಯಾವಾಗ ಹೋದ್ರೂ ನಾವು ಒಟ್ಟಿಗೆ ಇದ್ದಾಗಲೂ ಅಷ್ಟೇ, ನಮ್ಮ ಅತ್ತೆನೂ ನನಗೆ ನಾನು ಅರ್ಧ ಕೆಲಸ ಮಾಡಿದ್ರೆ ನಮ್ಮ ಅತ್ತೆ ಅರ್ಧ ಕೆಲಸ ಬಿಡೋದಿಲ್ಲ. ಆ್ಯಕ್ಚುಲಿ ಜಾಸ್ತಿ ಕೆಲಸ ಬಿಡೋಲ್ಲ, ಅವ್ರಿಗೆ ಏನು ಅನಿಸುತ್ತೆ ಅದನ್ನು ಅವರು ಡೈರೆಕ್ಟಾಗಿ ಮಾತಾಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಅವರು ಕೆಲಸ ಮಾಡ್ತಾನೇ ಇರ್ತಾರೆ. ನಾನು ಹೇಳಿದ್ರು ಕೇಳಲ್ಲ, ನೀವು ಕುತ್ಕೊಳ್ಳಿ ನಾನು ಮಾಡ್ತೀನಿ ಅಂತ ಹೇಳಿದ್ರು ಕೇಳಲ್ಲ. ಅವ್ರಿಗೆ ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಇಷ್ಟ ಆಗಲ್ಲ. ನೀನೊಬ್ಬಳೇ ಎಷ್ಟು ಮಾಡ್ತೀಯ, ನಾನು ಮಾಡ್ತೀನಿ ಅಂತೇಳಿ ಮಾಡ್ತಾರೆ. ತುಂಬ ಒಳ್ಳೆಯವರು ಅವರು. ಇವಾಗ ನೋಡಿ ಊರಲ್ಲಿದ್ದರೆ ಹೀಗೆ ಏನಾದರೂ ಒಂದು ಕೆಲಸ ಮಾಡ್ತಾನೇ ಇರ್ತಾರೆ. ಇವಾಗ ತೆಂಗಿನ ಗರಿ ಬಿದ್ದಿತ್ತು, ಅದರಲ್ಲಿಂದ ಇಡ್ಸುಡಿ ಮಾಡೋಣ ಅಂತೇಳಿ ಎಲ್ಲ ಇದು ಮಾಡ್ತಾಯಿದ್ದಾರೆ. ಇವನು ನಮ್ಮ ಅತ್ತಿಗೆ ಮಗ ಡೇವಿಡ್ ಅಂತೇಳಿ, ಇವನು ಇರೋ ತನಕ ನಮ್ಮ ಅತ್ತಿಗೆಗೆ ಹೆಲ್ಪ್ ಮಾಡ್ತಾ ಇದ್ದಾನೆ. ಅವ್ರು ಏನು ಹೇಳ್ತಾರೋ ಅದು ಮಾಡ್ತಾನೆ. ಇವನು ಅಷ್ಟೇ, ಸುಮ್ಮನೆ ಇರೋದು ಅವನಿಗೆ ಬೋರ್ ಆಗುತ್ತೆ. ಅಜ್ಜಿ ಸುಮ್ಮನೆ ಇರೋದು ಬೇಡ, ಏನಾದರೂ ಒಂದು ಮಾಡೋಣ ಬನ್ನಿ, ಬೇಲಿ ಕಟ್ಟೋಣ ಬನ್ನಿ, ತೋಟಕ್ಕೆ ಬೇಲಿ ಕಟ್ಟೋಣ, ಮನೆ ಸುತ್ತ ಆ ಕಡೆ ಸೈಡಲ್ಲಿ ಖಾಲಿ ಜಾಗ ಇದೆ ಅಲ್ಲಿ ಬೇಲಿ ಕಟ್ಟೋಣ ಅಂತ ಹೇಳ್ತಾನೆ. ಈ ರೀತಿ ಅವನಿಗೇನಾದರೂ ಕೆಲಸ ಮಾಡ್ತಾ ಇರಬೇಕು ನೋಡಿ, ಇಡಿಸುಡಿ ಈ ರೀತಿ ಮಾಡಿದ್ದಾರೆ. ನಮ್ಮ ಹರ್ಷಿತ್ ನೋಡಿ ಜಾಲಿಯಾಗಿ ಸೈಕಲ್ ಓಡಿಸ್ತಾ ಇದ್ದಾನೆ. ದೀನಾಗೂ ಅಷ್ಟೇ ತುಂಬ ಖುಷಿಯಾಗಿಬಿಟ್ಟಿದೆ. ಇಲ್ಲಿ ವೆಹಿಕಲ್ಸ್ ಏನೂ ಬರಲ್ಲ, ಹಿಂದಿನ ರೋಡಲ್ಲಿ ಫುಲ್ಲು ವೆಹಿಕಲ್ಸ್ ಏನು ಬರಲ್ಲ, ಡೆಡ್ ಎಂಡು. ಹಾಗಾಗಿ ಇಲ್ಲಿ ಇದು ಕಾಂಕ್ರೀಟ್ ರೋಡ್ ಹಾಕಿದ್ದಾರೆ, ಆರಾಮಾಗಿ ಮಕ್ಕಳು ಆಟ ಆಡ್ತಾ ಸಂತೋಷವಾಗಿರ್ತಾರೆ. ಇವಾಗ ನಾನು ಫಸ್ಟ್ ಟೈಮ್ ನಮ್ಮ ಅತ್ತೆ ಜೊತೆಗೆ ಸಂತೆಗೆ ಹೋಗ್ತಾ ಇದ್ದೀನಿ.
ಅಂದರೆ ಮದುವೆಯಾಗಿ 7-8 ವರ್ಷ ಆಯಿತು, ಒಂದು ಸಲನೂ ನಾನು ನಮ್ಮೂರಲ್ಲಿರೋ ಸಂತೆಗೆ ಹೋಗಲಿಲ್ಲ. ಸಂತೆ ಅಂದರೆ ಮಾಮೂಲಿ ಯಾವಾಗಲೂ ಎಲ್ಲ ಕಡೆ ಇರುತ್ತಲ್ಲ ಸಂತೆ, ಅದೇ ರೀತಿ ಇರುತ್ತೆ. ಬಟ್ ಆದರೆ ಹೋಗೋ ದಾರಿ ಗೊತ್ತಿಲ್ಲ, ಅದು ಎಲ್ಲಿದೆ ಅಂತ ನನಗೆ ಗೊತ್ತಿಲ್ಲ. ಹಾಗಾಗಿ ನಮ್ಮ ಅತ್ತೆ ನನಗೆ ಕರ್ಕೊಂಡು ಹೋಗ್ತಾಯಿದ್ದಾರೆ. ಹೋಗಿ ನೋಡಿದ್ರೆ ನನಗೆ ಶಾಕ್ ಆಯಿತು. ನೋಡಿದರೆ ಇಲ್ಲಿ 4-5 ಹಳ್ಳಿಗಳಿದೆ ರೈಲ್ವೆ ಅಲ್ಲಿ, ಅದನ್ನು ದಾಟ್ಕೊಂಡು ಮತ್ತು ಈ ಥರ ನುಗ್ಕೊಂಡು ಹೋಗಬೇಕು ಅಂತ ಹೇಳಿದರು. ಕೆಳಗಡೆಯಿಂದ ಮೇನ್ ರೋಡಿಂದ ಹೋಗ್ಬೋದು, ಆದರೆ ತುಂಬ ದೂರ ಆಗುತ್ತೆ, ಇದು ಶಾರ್ಟ್ ರೂಟ್ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಭಯನೇ ಆಯಿತು. ನಾನು ಹೇಳಿದೆ ಅತ್ತೆಗೆ, ನೀವು ಒಬ್ಬೊಬ್ಬರೇ ಇರಬೇಕಾದ್ರೆ ಈ ರೋಡಲ್ಲಿ ಬರಬೇಡಿ ಅತ್ತೆ ಅಂತ. ಸ್ವಲ್ಪ ದೂರನೇ ಇದೆ ನೋಡಿ. ಇವಾಗ ಸಂತೆಗೆ ಬಂದಿದ್ದೀವಿ. ಈಗ ಮಳೆಗಾಲ ಅಲ್ವಾ, ಹಾಗಾಗಿ ಎಲ್ಲರೂ ಟಾರ್ಪಲ್ ಕಟ್ಕೊಂಡು ಸೇಮ್ ನಮ್ಮ ಬೆಂಗಳೂರಲ್ಲಿರೋ ಹೊಸ ರೋಡಲ್ಲಿರೋ ಸಂತೆ ಥರನೇ ಇದೆ, ಏನೂ ಡಿಫ್ರೆಂಟ್ ಇಲ್ಲ. ನನಗನ್ಸುತ್ತೆ ಬೆಂಗಳೂರಲ್ಲಿ ತರಕಾರಿ ರೇಟೆಲ್ಲ ಕಡಿಮೆ, ಇಲ್ಲಿ ಸ್ವಲ್ಪ ರೇಟ್ ಜಾಸ್ತಿ ಅಂತ. ಬೆಂಡೆಕಾಯಿ 30 ರೂಪಾಯಿ ಕೆಜಿ ಇತ್ತು ಬೆಂಗಳೂರಲ್ಲಿ, ಇಲ್ಲಿ 60 ರೂಪಾಯಿ ಕೆಜಿ ಅಂತ ಹೇಳ್ತಾರೆ. ಹಳ್ಳಿ ಆದ್ರೂ ರೇಟ್ ಜಾಸ್ತಿ. ಇದು ನೋಡಿ, ಇಲ್ಲಿ ಸಂತೆಗೆ ಬಂದರೆ ನಮ್ಮ ಅತ್ತೆ ಯಾವಾಗಲೂ ಅಷ್ಟೇ ಮಂಡಕ್ಕಿ ಮತ್ತು ಜಿಲೇಬಿ ಮತ್ತು ಬೋಂಡ ಇದಿಷ್ಟು ತೊಗೊಳ್ತಾರೆ. ಇವತ್ತು ಕೂಡ ತೊಗೊಂಡ್ವಿ ನಾವು. ಬರಬೇಕಾದ್ರೆ ನೋಡಿ ಇಲ್ಲಿ ಟ್ರೈನ್ ಬರ್ತಾ ಇದೆ, ಸ್ವಲ್ಪ ವೆಯ್ಟ್ ಮಾಡಿ ನೋಡ್ಕೊಂಡು ಆ ಕಡೆ ಈ ಕಡೆ ನೋಡಿಕೊಂಡೇ ನಾವು ರೋಡ್ ಇದು ರೈಲ್ವೆ ಹಳಿನ ಕ್ರಾಸ್ ಮಾಡಬೇಕು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಆಮೇಲೆ ನಾವು ನಿಧಾನಕ್ಕೆ ಕ್ರಾಸ್ ಮಾಡಿದ್ವಿ. ನಮ್ಮ ಮನೆ ಪಕ್ಕನೇ ರೈಲ್ವೆ ಸ್ಟೇಷನ್ ಇದೆ, ನಾನು ಹೇಳಿದ್ನಲ್ಲ, ಒಂದು ಸ್ವಲ್ಪ ದೂರ ಇದೆ, ಒಂದು 200 ಮೀಟರ್ ಇರ್ಬೋದು ಅಷ್ಟೇ. ಇಲ್ಲಿ ಹೋಗ್ಬೇಕಾದ್ರೆ ವಾಪಸ್ ಬರಬೇಕಾದ್ರೆ ಒಂದು ಮನೆ ನೋಡಿದೆ, ಸಣ್ಣದು ಆಫ್ ಸೈಡ್ ಕೂಡ ಇಲ್ಲ, ಸಣ್ಣದು ಜಾಗ ಇದೆ. ಅದರಲ್ಲಿ ತುಂಬ ನೀಟಾಗಿ ಚೆನ್ನಾಗಿ ಕಟ್ಟಿದ್ರು. ಆ ಡಿಸೈನ್ ಇಷ್ಟ ಆಯಿತು ಆ ಮನೆದು, ಅದಕ್ಕೆ ಆ ಮನೇನ ವೀಡಿಯೋ ಮಾಡಿದೆ ನಾನು, ನಮ್ಮ ಮನೆಯವರಿಗೆ ತೋರಿಸೋಣ ಅಂತ. ಇವಾಗ ಬಂದ ಕೂಡಲೇ ನಾವು ಪೂರಿ ಮತ್ತು ತೊಗೊಂಬಂದಿದ್ವಲ್ಲ ಸಂತೆಯಿಂದ ಸ್ನ್ಯಾಕ್ಸು, ಅದನ್ನು ತಿಂದ್ವಿ. ಇವಾಗ ಮತ್ತೆ 2-3 ದಿನ ನಾನು ಇದ್ದೆ ಅಲ್ಲಿ, ಒಟ್ಟು 5 ಡೇಸ್ ಏನೋ ಇದ್ದೆ. ಬಟ್ ಆದರೆ ನಾನು ಯಾವುದು ಕೂಡ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ನನ್ನ ಮಗನೊಟ್ಟಿಗೆ ಜಾಲಿಯಾಗಿ ಟೈಮ್ ಸ್ಪೆಂಡ್ ಮಾಡಿದೆ. ನನಗೆ ವೀಡಿಯೋ ಮಾಡೋದು ಮರ್ತೇ ಹೋಗ್ಬಿಟ್ಟಿತ್ತು. ಇವಾಗ ಲಾಸ್ಟ್ ಡೇ ಹೋಗಬೇಕಾದ್ರೆ ವೀಡಿಯೋ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಮಾವಿನಕಾಯಿ 2 ಇಡ್ತಾ ಇದ್ದಾರೆ. ಹೋದ ಸಲ ಬಂದಾಗಲೇ ನಾನು ತುಂಬ ಮಾವಿನಕಾಯಿ ತೊಗೊಂಡೋಗಿದ್ದೀನಿ. ಈ ಸಲ ನನ್ನಿಂದ ಎತ್ಕೊಂಡು ಹೋಗೋಕ್ಕಾಗಲ್ಲ ಅಂಥೇಳಿ ನಾನು ತೊಗೊಳ್ಳಿಲ್ಲ. ಎರಡೆರಡು ಮಾವಿನಕಾಯಿ ಇಡ್ತಾಯಿದ್ದಾರೆ. ಆ ಮೂಟೆಯಲ್ಲಿ ಇದೆಯಲ್ವ, ಆ ಮೂಟೆಯಲ್ಲಿ ನಮ್ಮ ಮಾವ ಬಂದುಬಿಟ್ಟು ಸ್ಲಿಪ್ಪರ್ ಶಾಪ್, ಸ್ಲಿಪ್ಪರೆಲ್ಲ ಮಾರಾಟ ಮಾಡ್ತಾರೆ. ಹಾಗಾಗಿ ನಮಗೂ ಊರಲ್ಲಿ ಇರೋ ನಮಗೆಲ್ರಿಗೂ ಒಂದೊಂದು ಜೊತೆ ಕೊಟ್ಟು ಕಳಿಸಿದ್ದಾರೆ. ಆ ಮೂಟೆ ವೆಯ್ಟ್ ಏನಿಲ್ಲ, ಅದನ್ನು ತೊಗೊಂಡೋಗಿ ಮಕ್ಳಿಗೆ ಕೊಡಿ ಅಂತೇಳಿ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಬೇರೆ ತೊಗೊಂಡೋಗ್ಬೇಕು. ನಮ್ಮ ಮಗ ಈಗ ಕ್ಯಾಪ್ ಹಾಕ್ಕೊಂಡು, ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು, ಟೀ ಶರ್ಟ್ ಹಾಕ್ಕೊಂಡು ರೆಡಿಯಾಗಿದ್ದಾನೆ. ಈಗ ಅವನು ಕರ್ಕೊಂಡು ಹೋಗಬೇಕು ಅಂತ ಅವ್ನು ಅಂದ್ಕೊಂಡಿದ್ದಾನೆ. ಅವನ್ನ ಹೇಗಾದ್ರು ಕರ್ಕೊಂಡು ಹೋಗ್ಬೇಕಂತ ಒಡೆದೋಗಿರೋ ಒಂದು ಫೋನ್ ಇತ್ತು, ಅದನ್ನು ಒಂದು ಕಿಶೆಯಲ್ಲಿ ಇಟ್ಕೊಂಡು ರೆಡಿ ಆಗ್ತಿದ್ದಾನೆ ನೋಡಿ. ನಾನು ಬರ್ತೀನಮ್ಮ ಬರ್ತೀನಮ್ಮ ಅಂತ ಮುದ್ದೆಲ್ಲ ಕೊಡ್ತಿದ್ದಾನೆ ನನಗೆ. ನನಗೆ ತುಂಬಾ ಬೇಜಾರಾಯಿತು. ಅವನ್ನ ಕರ್ಕೊಂಡು ಹೋಗೋಣ ಅಂತ ಅನ್ನಿಸ್ತಿತ್ತು ನನಗೆ. ಒಂದೊಂದು ಸಲ ಅನ್ನಿಸ್ತು, ಇಲ್ಲ ಅವನ್ನ ಕರ್ಕೊಂಡು ಹೋಗ್ಬಿಡೋಣ, ಬೇಡ ಬಿಡು ಪರವಾಗಿಲ್ಲ, ಕೆಲ್ಸಕ್ಕೆ ಹೋಗದಿದ್ರೆ ಏನಾಯಿತು, ಇವಾಗ ಮಕ್ಳ ಜೊತೆಗಿರೋದು ಇದೇ ಟೈಮ್ ಅಲ್ವಾ, ಅವ್ನು ದೊಡ್ಡವನಾದರೆ ನಮ್ಮ ಜೊತೆಗೆ ಈ ರೀತಿ ಇರಲ್ವಲ್ಲ ಅಂತ ನನಗೆ ನೈಟೆಲ್ಲ ನಿದ್ದೆ ಬರಲಿಲ್ಲ. ಅವನನ್ನು ಕರ್ಕೊಂಡೋಗ್ಬೇಕು ಕರ್ಕೊಂಡೋಗ್ಬೇಕು ಅಂತ ಅನ್ನಿಸ್ತಾ ಇತ್ತು. ಬಟ್ ಆದರೆ ಅಲ್ಲಿ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ನಮ್ಮ ಅತ್ತೆ ಮಾವ. ಅವನು ಕೂಡ ಅಷ್ಟೇ, ನಮ್ಮನ್ನು ಒಂದಿನನೂ ಅಮ್ಮ ಬೇಕು ಅಪ್ಪ ಬೇಕು ಅಂತ ಕೇಳಿಲ್ಲ. ನೋಡೋದಕ್ಕೂ ತುಂಬ ಹೆಲ್ದಿಯಾಗಿದ್ದಾನೆ, ಸ್ವಲ್ಪ ಹೈಟ್ ಆಗಿದ್ದಾನೆ, ಸ್ವಲ್ಪ ದಪ್ಪ ಆಗಿದ್ದಾನೆ, ಚೆನ್ನಾಗಿ ಮಾತಾಡ್ತಾನೆ, ಆ್ಯಕ್ಟಿವ್ ಆಗಿದ್ದಾನೆ. ಅದನ್ನೆಲ್ಲ ನೋಡಬೇಕಾದ್ರೆ ಅವ್ನು ಚೆನ್ನಾಗಿದ್ದಾನೆ ಅಂತ ಅನ್ನಿಸ್ತು ಇಲ್ಲಿ. ಆದರೂ ಕೂಡ ನನಗೆ ಏನಂತ ಗೊತ್ತಿಲ್ಲ ರೀ, ಅವನ್ನ ಬಿಟ್ಟು ಬರೋದು ಮನಸ್ಸೇ ಇಲ್ಲ. ತುಂಬಾ ಬೇಜಾರಾಗ್ತಿದೆ. ಯಾಕಪ್ಪ ನಾವು ಬಿಟ್ಟು ಬರಬೇಕು, ಇಂಥ ದುಡಿಮೆ ಬೇಕಾ, ನಾವು ಕೆಲ್ಸಕ್ಕೆ ಹೋಗ್ಬೇಕಾ, ಅವನ್ನ ನೋಡ್ಕೊಂಡು ಮನೇಲೇ ಇದ್ಬಿಡೋಣ
ಅಂತ ಅನ್ನಿಸ್ಬಿಡ್ತು.
ಬಟ್ ಆದರೆ ಗಟ್ಟಿ ಮನಸ್ಸು ಮಾಡಿ ಬಿಟ್ಟು ಬಂದಿದ್ದೀನಿ. ಮುಖ ಅದೇ ತುಂಬ ಡಲ್ ಇತ್ತು ಅಂತ ಅನ್ನಿಸ್ತು ನನಗೆ ಮಿರರಲ್ಲಿ ನೋಡುವಾಗ. ಹಾಗಾಗಿ ಸ್ವಲ್ಪ ಪೌಡರ್ ಮಾತ್ರ ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಡೆ ತುಂಬಾ ಬೇಜಾರಾಗ್ತಿದೆ ಅವನ್ನ ಬಿಟ್ಟು ಹೋಗೋದು. ನನಗಿಂತ ಜಾಸ್ತಿ ನಮ್ಮ ಅತ್ತೆ ಮಾವ ಅವನ್ನ ತುಂಬಾ ಹಚ್ಕೊಂಡ್ಬಿಟ್ಟಿದ್ದಾರೆ. ಇದು ಮದ್ದು ಅವನಿಗೆ ಹಲ್ಲು ನೋವಿದೆ, ಸ್ವಲ್ಪ ಹಲ್ಲು ನೋವು ಬರುತ್ತೆ, ಏನಾದರೂ ಹಲ್ಲಲ್ಲಿ ಹೋಗಿ ಸಿಕ್ಕಾಕ್ಕೊಂಡ್ರೆ. ಅವ್ನು ಚಾಕ್ಲೇಟ್ ತುಂಬ ತಿಂದು ಹಲ್ಲು ಹುಳುಕಾಗ್ಬಿಟ್ಟಿದೆ. ಹಾಗಾಗಿ ಹಲ್ಲು ನೋವಿದು ಪೇಯ್ನ್ ರಿಲೀಫಿಗೆ ಒಂದು ಜೆಲ್ಲು, ಆಮೇಲೆ ಲವಂಗದ ಎಣ್ಣೆ, ಸಿರಪ್ಪು, ಜ್ವರ ಬಂದರೆ ಮತ್ತು ಕೈಕಾಲು ನೋವಿಗೆ ಒಂದು ಆಯಿಂಟ್ಮೆಂಟು, ಅದನ್ನೆಲ್ಲ ಕೊಟ್ಟು ಅತ್ತೆಗೆ ಹೇಳಿದೆ ಇದೆಲ್ಲ ಈ ಟೈಮಲ್ಲಿ ಹಾಕಬೇಕು ಅಂತ. ನಿಜ ಹೇಳಬೇಕು ಅಂದರೆ ನಮ್ಮ ಅತ್ತೆಗೆ ನನಗಿಂತ ಜಾಸ್ತಿ ಅವನ್ನ ಹಚ್ಕೊಂಡ್ಬಿಟ್ಟಿದ್ದಾರೆ. ನಾನು ಕರ್ಕೊಂಡು ಹೋಗ್ತೀನಂದರೆ ಬೇಡವೇ ಬೇಡ, ನಾವು ಇಬ್ಬರೇ ಇರ್ತೀವಿ, ನಮಗೆ ಬೋರ್ ಆಗುತ್ತೆ, ಅವ್ನು ನಮ್ಮ ಜೊತೆಗೇ ಇರಲಿ, ನಾವೇ ನೋಡ್ಕೊಳ್ತೀವಿ ಅಂತ ನನಗಿಂತ ಜಾಸ್ತಿ ನಮ್ಮ ಅತ್ತೆ ಹಚ್ಕೊಂಡ್ಬಿಟ್ಟಿದ್ದಾರೆ. ಅವನ್ನೆಲ್ಲರೂ ನಾವು ಕರ್ಕೊಂಡು ಹೋದರೆ ನಮ್ಮ ಅತ್ತೆ ಹತ್ತು ಬಿಡ್ತಾರೆ, ಅದಕ್ಕೋಸ್ಕರನೇ ನಾನು ಬಿಟ್ಟು ಹೋಗ್ತಾಯಿದ್ದೀನಿ. ಅವನಿಗೂ ನಮ್ಮ ಅತ್ತೆ ಅಂದರೆ ತುಂಬ ಇಷ್ಟ ಆಗಿಬಿಟ್ಟಿದೆ ನೋಡಿ, ಅಷ್ಟು ಹಚ್ಕೊಂಡು ಜೊತೆಗೇ ಇದ್ದಾನೆ ಅವನು. ನಮ್ಮ ಅತ್ತೆ ಅಲ್ಲೇ ಸ್ಕೂಲ್ ಮುಂದ್ಗಡೆ ಇದೆ, ಅಲ್ಲಿಗೆ ಸೇರಿಸ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾನು ಗಟ್ಟಿ ಮನಸ್ಸು ಮಾಡಿ ಅವನ್ನ ಬಿಟ್ಬಿಟ್ಟು ವಾಪಸ್ ಬೆಂಗಳೂರಿಗೆ ಬಂದುಬಿಟ್ಟೆ. ಇವಾಗ ವಾಯ್ಸ್ ಓವರ್ ಬೆಂಗಳೂರಿಂದನೇ ಕೊಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ಇನ್ನು ಮುಂದೆ ನನ್ನ ಮಗ ಒಂದು ವರ್ಷ ಅಲ್ಲೇ ಇರ್ತಾನೆ. ಬಟ್ ಮಂತ್ಲಿ ಮಂತ್ಲಿ ಒನ್ಸ್ ನಾನು ಹೋಗಿ ನೋಡ್ಕೊಂಡು ಬಂದೇ ಬರ್ತೀನಿ. ಡೈಲಿ ಕಾಲ್ ಮಾಡ್ತೀನಿ, ವೀಡಿಯೋ ಕಾಲ್ ಮಾಡ್ತಾನೆ. ಹಾಗೆ ಡೈಲಿ ಅವನ ಹತ್ರ ಮಾತಾಡ್ತಾ ಇರ್ತೀನಿ. ಅವನು ತುಂಬ ಹೆಲ್ದಿಯಾಗಿ ಸೇಫಾಗಿದ್ದಾನೆ ಅಂತ ಹೇಳ್ಬೇಕಾದ್ರೆ ನನಗೆ ಯಾವುದೇ ಚಿಂತೆ ಇಲ್ಲ. ನಾಳೆಯಿಂದ ನಾನು ಕೆಲ್ಸಕ್ಕೆ ಹೋಗ್ತೀನಿ. ಕೆಲ್ಸಕ್ಕೆ ಹೋದ್ಮೇಲೆ ನನ್ನ ರೊಟೀನ್ ಹೇಗಿರುತ್ತೆ ಅಂತೇಳಿ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ಬಟ್ ಆದರೆ ಇನ್ನು ಮುಂದೆ ನನಗೆ ರೆಗ್ಯುಲರಾಗಿ ವೀಡಿಯೋ ಹಾಕೋದಕ್ಕೆ ಆಗುತ್ತಾ ಅಂತ ಗೊತ್ತಿಲ್ಲ. ಬೆಳಿಗ್ಗೆ 8 ಗಂಟೆಗೆ ಹೋಗಿ ಸಂಜೆ 5 ಗಂಟೆ ತನಕ ಕೆಲಸ ಇದೆ. ಕಂಪನಿಯಲ್ಲಿ ಸೇರಿಸ್ಕೊಂಡಿದ್ದೀನಿ. ಹಾಗಾಗಿ ಟೈಮ್ ಇರಿದ್ರೆ ನಾನು ಒಂದೊಂದು ವೀಡಿಯೋನ ವಾರಕ್ಕೆ 2 ವೀಡಿಯೋನಾದರೂ ಅಪ್ಲೋಡ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಯಾವಾಗಲೂ ನಮ್ಮ ವೀಡಿಯೋನ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇನ್ನೊಂದು ವೀಡಿಯೋದಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Tata, see you, bye.